ವರುಣಾರ್ಭಟದ ಜೊತೆಗೆ ಕೊರೋನಾದ ಆರ್ಭಟವು ರಾಜ್ಯದಲ್ಲಿ ಸಾಕಷ್ಟು ಈಗ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಕರಾವಳಿ ಜಿಲ್ಲೆಗಳಲ್ಲಿ ಈಗ ಮಳೆಯ ಆರ್ಭಟ ಮುಂದುವರಿತಾ ಇದೆ. ನಿರಂತರ ಮಳೆಯಿಂದಾಗಿ ಜನಜೀವನವೇ ಈಗ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾನೆ ಇದೆ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ. ಇನ್ನು ರಣಮಳೆಗೆ ಹಲವು ರಸ್ತೆ ಸಂಪರ್ಕವೇ ಈಗ ಕಡಿತ ಆಗಿದೆ. ಹಲವು ರಸ್ತೆಗಳು ಮುಳುಗೇ ಹೋಗಿದ್ದಾವೆ. ಇವತ್ತು ಮತ್ತು ನಾಳೆ ಶಾಲಾ ಕಾಲೇಜುಗಳಿಗೆ ಈಗ ರಜೆ ಘೋಷಣೆಯನ್ನು ಮಾಡಲಾಗಿದೆ. ಸಾಕಷ್ಟು ರಸ್ತೆ ಸಂಪರ್ಕ ಕಡಿತ ಆಗಿದ್ರೆ ಇನ್ನು ಕೆಲವು ರಸ್ತೆಗಳು ಸಂಪೂರ್ಣವಾಗಿ ಮುಚ್ಚಿ ಹೋಗಿದ್ದಾವೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಒಂದು ಕಡೆ ಈಗ ಆದೇಶವನ್ನು ಕೊಟ್ಟಿದ್ದಾರೆ. ಅಂಗನವಾಡಿ, ಶಾಲೆಗಳು, PU ಕಾಲೇಜುಗಳಿಗೆ ರಜೆ ಘೋಷಣೆಯನ್ನು ಮಾಡಿದ್ದಾರೆ. ಕಾರಣ, ನಿರಂತರವಾಗಿ ಮಳೆ ಬರ್ತಾ ಇದೆ ಕರಾವಳಿಯಲ್ಲಿ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿದೆ. ಅದು ನೇರವಾಗಿ ಎಫೆಕ್ಟ್ ಸಮುದ್ರಕ್ಕೆ ಅಂಟ್ಕೊಂಡಿರುವಂತಹ ಅನೇಕ ಪ್ರದೇಶಗಳಿಗೆ ಅದು ಸಾಕಷ್ಟು ಎಫೆಕ್ಟ್ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಮಂಗಳೂರು ಕೂಡ ಈ ಸಮುದ್ರದ ಅಲೆಗಳು ಮತ್ತು ಬಿರುಗಾಳಿ, ಅದ್ರ ಜೊತೆಗೆ ವಾಯುಭಾರ ಕುಸಿತ ಆಗಿದೆ ಅರಬ್ಬಿ ಸಮುದ್ರದಲ್ಲಿ. ಆ ಎಫೆಕ್ಟ್ ಈಗ ನೇರವಾಗಿ ಕರಾವಳಿ ಭಾಗಕ್ಕೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲೂ ಕೂಡ ಈ ಸಮುದ್ರ ಪ್ರದೇಶದಲ್ಲಿದ್ದಂತಹ ಮನೆಗಳಿಗೆ, ಅಲ್ಲಿಯ ನಿವಾಸಿಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮತ್ತು ಈ ಪ್ರತಿ ವರ್ಷನೂ ಕೂಡ ಜೋರಾದಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಸಮುದ್ರ ತೀರದಲ್ಲಿದ್ದಂತಹ ಅನೇಕ ನಿವಾಸಿಗಳನ್ನು ಬೇರೆ ಕಡೆಗೆ, ಅಂದರೆ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುವಂಥ ಕೆಲಸ ಪ್ರತಿ ವರ್ಷ ಮಳೆ ಬಂದಾಗಲೂ ಕೂಡ ಆಗ್ತಾನೆ ಇದೆ. ಈ ವರ್ಷನೂ ಕೂಡ ಅದೇನು ತಪ್ಪಿದೇನಲ್ಲ, ಯಾಕಂದರೆ 10 ದಿನ 15 ದಿನ ಮುಂಚಿತವಾಗಿಯೇ ಮುಂಗಾರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ. 8 ದಿನ ಮುಂಚಿತವಾಗಿ ಮಾನ್ಸೂನ್ ಕೇರಳಕ್ಕೆ ಎಂಟ್ರಿ ಕೊಟ್ಟಿರೋದ್ರಿಂದ ಈ ಸಲ ಈಗೇನು 3 ದಿವಸ ಆಯಿತು ರಾಜ್ಯಕ್ಕೆ ಈ ಒಂದು ಮುಂಗಾರು ಎಂಟ್ರಿ ಕೊಟ್ಟು 3 ದಿವಸ ಆಯಿತು. ಈ 3 ದಿವಸದಲ್ಲೇ ಅನೇಕ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ನೋಡಿ, ದಕ್ಷಿಣ ಕನ್ನಡದ ಸ್ಥಿತಿಗತಿ ಹೆಂಗಾಗಿದೆ ಅಂದರೆ ಮನೆ ಮುಂದೆನೇ ಅನೇಕ ತೆಂಗಿನ ಮರಗಳು ಎಲ್ಲ ಬಿದ್ದಿದ್ದಾವೆ, ದರಶಾಯಿ ಆಗಿದ್ದಾವೆ, ಕರೆಂಟ್ ಕಂಬಗಳು ಕೂಡ ಬೀಳ್ತಾ ಇದ್ದಾವೆ, ರಸ್ತೆ ಮೇಲೆಲ್ಲ ನೀರು ಹರ್ಕೊಂಡು ಹೋಗ್ತಾ ಇದೆ. ಮತ್ತೊಂದು ಕಡೆ ಗುಂಡಿಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಎಲ್ಲಿ ಗುಂಡಿ ಇದೆ, ಎಲ್ಲಿ ಹೊಂಡ ಇದೆ ಅನ್ನೋದು ಕೂಡ ಈಗ ಅಂದಾಜಿಗೆ ಬರ್ತಾ ಇಲ್ಲ. ಇನ್ನೊಂದು ಕಡೆ ಸಮುದ್ರದಲ್ಲಿ ಭೋರ್ಗರೆಯುವಂತಹ ಒಂದು ಅಲೆಗಳ ಹೊಡೆತ ಎಲ್ಲವೂ ಕೂಡ ಈಗ ಸಾಕಷ್ಟು ತತ್ತರಿಸಿ ಹೋಗ್ತಾ ಇದೆ. ಇನ್ನು ಕರಾವಳಿಯಲ್ಲಿ ಭಾರೀ ಮಳೆ ಆಗಿರುವಂತಹ ಹಿನ್ನೆಲೆಯಲ್ಲಿ ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಈಗಾಗಲೇ ಸೂಚನೆ ಕೂಡ ಕೊಡಲಾಗಿದೆ. ನಿರಂತರ ಮಳೆಯಿಂದ ಪಾಂಡೇಶ್ವರ, ಮಾಲೆಮಾರ್, ಅದ್ರ ಜೊತೆಗೆ ಕೊಟ್ಟಾರ ಚೌಕಿ, ಜಪ್ಪಿನ ಮೊಗರು ಪ್ರದೇಶ ಈಗ ಜಲಾವೃತವಾಗಿದೆ. ಎಲ್ಲವೂ ಕೂಡ ಮಂಗಳೂರಿನ ಅನೇಕ ಪ್ರದೇಶಗಳು ರಕ್ಷಣಾ ಕಾರ್ಯಾಚರಣೆಗೆ NDRF ಈಗ ಸನ್ನದ್ಧವಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
ಇನ್ನೊಂದು ಕಡೆ ಇಲ್ಲಿ ಕರಾವಳಿಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಹಾಗಾಗಿ ಈ NDRF ಪ್ರತಿ ವರ್ಷವೂ ಕೂಡ ಅಲ್ಲಿ ಸಂಕಷ್ಟದಲ್ಲಿ ಸಿಲುಕಿದವರನ್ನ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಬರುವಂಥ ಕೆಲಸ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಪಾಂಡೇಶ್ವರ ಮತ್ತು ಮಲೆಮಾರು, ಕೊಟ್ಟಾರ ಚೌಕಿ, ಜಪ್ಪಿನ ಮಗೂರು ಪ್ರದೇಶ ಈಗ ಜಲಾವೃತವಾಗಿದೆ. ಮೀನುಗಾರರಿಗೂ ಸಾಕಷ್ಟು ಸಮಸ್ಯೆ, ಸಮುದ್ರಕ್ಕೆ ಇಳಿಬಾರ್ದು ಅಂತ ಅವರಿಗೂ ಕೂಡ ಈಗ ಸೂಚನೆ ಕೂಡ ಕೊಡಲಾಗಿದೆ. ಅದ್ರ ಜೊತೆಗೆ NDRF ತಂಡದವರು ಕೂಡ ಈಗ ರೆಡಿಯಾಗಿದ್ದಾರೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಏನು ಅನಾಹುತ ಆಗುತ್ತೋ ಗೊತ್ತಿಲ್ಲ. ನೋಡಿ, ಈ ಮನೆಗಳೆಲ್ಲ ಇದೆಯಲ್ಲ, ಈ ಸಮುದ್ರ ಪ್ರದೇಶದಲ್ಲಿರುವಂಥ ಮನೆಗಳು. ಹಾಗಾಗಿ ಸಹಜವಾಗಿ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆದಂಥ ಸಂದರ್ಭದಲ್ಲಿ ಅದರ ನೇರ ಎಫೆಕ್ಟು ಸಮುದ್ರ ಪ್ರದೇಶಕ್ಕೆ ಅದು ಹಾಗೆ ಆಗುತ್ತೆ. ಈಗ ಮಂಗಳೂರಿಗೂ ಕೂಡ ಅದೇ ಪ್ರಾಬ್ಲಮ್ ಆಗ್ತಾ ಇರೋದಂಥದ್ದು. ಮತ್ತು ಈಗ ಬಿರುಗಾಳಿ ಬರ್ತಾ ಇದೆ, ಗುಡುಗು ಸಹಿತ ಮಳೆ ಬರ್ತಾ ಇದೆ. ಬರೀ ಮಳೆ ಬಂದರೆ ಹೇಗೋ ಸಹಿಸ್ಕೊಂಡಿರ್ಬೋದು, ಬಿರುಗಾಳಿ ಸಮೇತ ಮಳೆ ಬರ್ತಾ ಇರೋದ್ರಿಂದ ಅನೇಕ ಮರಗಳು ಈಗ ಧರಶಾಯಿ ಆಗ್ತಾ ಇದ್ದಾವೆ, ವಿದ್ಯುತ್ ಕಂಬಗಳು ಧರಶಾಯಿ ಆಗ್ತಾ ಇದ್ದಾವೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅನೇಕ ಮರಗಳು ಈಗ ಧರಶಾಯಿ ಆಗಿರುವಂಥದ್ದು ಕರಾವಳಿ ಭಾಗದಲ್ಲಿ.